ನಮಸ್ಕಾರ ನಾನೆಲ್ಲ ಪ್ರೀತಿಯ ಕಾಮೆಂಟರ್ಸ್ಗೆ ಮತ್ತು ನನ್ನ ವ್ಯೂವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಎಲ್ಲರಿಗೂ ನಮಸ್ಕಾರ. ಯಾರ್ಯಾರೆಲ್ಲ ನನಗೆ ಕಮೆಂಟ್ ಮಾಡಿದ್ರಲ್ಲ, ಸೊ ಅವ್ರಿಗೆಲ್ಲನೂ thank you so much, big thank you ಅಂತ ಹೇಳ್ತಾ, ಹಂಗೆ ನನಗೆ ಯಾರ್ಯಾರೆಲ್ಲ ಬ್ಯಾಡ್ ಕಮೆಂಟ್ ಹಾಕಿದ್ರಿ, ಸೊ ಅವ್ರಿಗೆ ನಾನಂತೂ ಏನೂ ಹೇಳೋಕ್ಕಾಗಲ್ಲ. ಅವರ ವಿವೇಚನೆಗೆ ತಕ್ಕಂತೆ ಅವ್ರು ಮಾಡಿರ್ತಾರೆ. ಅವರು ಅಷ್ಟು ಕೆಳಮಟ್ಟಕ್ಕೆ ಇರ್ತಾರೆ ಅಂತ ಒಬ್ಬರು ಬೆಳೆಯೋದನ್ನ ನೋಡಿದ್ರೆ ಅವ್ರಿಗೆ ಅದು ಸಹಿಸ್ಕೊಳಕ್ಕೆ ಆಗೋದಿಲ್ಲ. ಅದಕ್ಕೆ ಹೊಟ್ಟೆ ಊರಿಗೆ ಆ ರೀತಿ ಕಮೆಂಟ್ ಮಾಡಿರ್ತಾರೆ. ಅವ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಒಬ್ಬೊಬ್ರು ಪಾಪ ಎಷ್ಟು ಒಳ್ಳೆ ಒಳ್ಳೆ ಕಮೆಂಟ್ ಹಾಕಿದ್ರು. ಇವತ್ತಂತೂ ನನಗೆ ಎಷ್ಟು ಕಮೆಂಟ್ ಬಂದಾವಂತ ನಂಗೆ ಅಷ್ಟು ಖುಷಿ ಆಯಿತು. ನೋಡೋಕ್ಕೂ ಟೈಮ್ ಸಿಕ್ಕಿಲ್ಲ, ಯಾಕಂದ್ರೆ ನಾನು ಬೆಳಗ್ಗೆನೇ ಎಲ್ಲಮ್ಮ ಗುಡಕ್ಕೆ ಹೋಗಿದ್ನಿ. ಎಲ್ಲಮ್ಮ ಗುಡಕ್ಕೆ ಹೋಗಿ ಬರೋದು ಸಾಯಂಕಾಲನೇ ಆಗ್ಬಿಡ್ತು, ಅಷ್ಟೊಂದು ರಶ್ ಇತ್ತು ಇವತ್ತು. ಹಾಗಾಗಿ ಇವತ್ತು ಲೇಟ್ ಆಯಿತು. ಅದಕ್ಕೆ ಇವತ್ತು ವಿಡಿಯೋನ ಮಾ ಹಾಕಿಲ್ಲ ನಾನು. ಅಂದ್ರೆ ನಿನ್ನೆನೂ ಮಾಡೋಕ್ಕಾಗಲಿಲ್ಲ. ಇವತ್ತು ಸ್ವಲ್ಪ ಇದು ಏನೋ ಬೆಳಗ್ಗೆನೇ ಹೋಗಿದ್ದಕ್ಕೆ ಹುಣ್ಣಿಮೆ ಬೇರೆ ಎಲ್ಲ ರಶ್ ಭಾಳ ಎಲ್ಲಮ್ಮ ಗುಡದಲ್ಲಿ, ಹಾಗಾಗಿ ಇದಾಯಿತು. ಈಗ ಸಾಯಂಕಾಲ ಬಂದು ವಿಡಿಯೋ ಮಾಡ್ತಾ ಇರೋದು. ಸ್ವಲ್ಪ ದಿ ನಮಸ್ಕಾರ ಅದು ಹಾಕೋದಿತ್ತು, ಹಾಗಾಗಿ ದಿ ನಮಸ್ಕಾರ ಹಾಕಿ ಎಲ್ಲಮ್ಮ ತಾಯಿ ದೇವರಿಗೆ ದರ್ಶನ ಮಾಡಿಕೊಂಡು ಬಂದೆ. ನಂಗೆ ಯಾರ್ಯಾರೆಲ್ಲ ಎಷ್ಟು ಕಮೆಂಟ್ ಮಾಡಿದ್ರಲ್ಲ ಅವ್ರದ್ದು ಲಾಸ್ಟಲ್ಲಿ ವೀಡಿಯೋ ಹಾಕಿರ್ತೀನಿ. ಸೊ ಅವ್ರಿಗೆಲ್ಲ ಬಿಗ್ thanks ಅಂತಲೂ ಕೂಡ ಹೇಳ್ತೀನಿ. ಯಾಕಂದರೆ ಯಾರ್ಯಾರಿಗೆಲ್ಲ ರಿಪ್ಲೈ ಮಾಡಿಲ್ಲ, ರಿಪ್ಲೈ ಮಾಡಿದವ್ರಿಗೂ ರಿಪ್ಲೈ ಮಾಡಿದವ್ರಿಗೂ ಎಲ್ಲರಿಗೂ thank you so much ಅಂತ ಹೇಳ್ತಾ, ಬ್ಯಾಡ್ ಕಮೆಂಟ್ ಹಾಕಿದವ್ರಿಗೆ ಏನು ಹೇಳೋಕ್ಕಾಗಲ್ಲ, ಅವ್ರಿಗೆ ತಲೆ ಇದ್ದರೆ ನೋಡಲಿ, ಬೇಡ ಅಂದರೆ ಬಿಟ್ಬಿಡಲಿ ಇಷ್ಟೇ. ರೀ ರೀ
ಏನು ಎದಕ್ಕೆ ಕರ್ದೆ?
ಕೆಲಸ ಇತ್ತು ಅದಕ್ಕೆ ಕರ್ದಿ. ಕೆಲ್ಸಕ್ಕೆ ಹೋಗಂಗಿಲ್ಲನ? ಕೇಳಕ್ಕೆ ಕರ್ದೇನಿ. ಯಾಕೆ ಹಂಗ ಉಲ್ಟಾ ಮಾತಾಡಕತ್ತೀರಿ? ಕರೆದ್ರು ಒಂತಪ್ಪ, ಮಾತಾಡಿದ್ರು ಒಂತಪ್ಪ. ಇಲ್ಲದ್ದು ಮೊದಲ ಟೆನ್ಷನ್ ಇರತ್ತೆ ನನಗೆ. ಇಲ್ಲ ಜನ ಊರ್ ಮಂದಿ ನಾಲ್ಕು ಥರ ನಾಲ್ಕು ಮಂದಿ ಮಾತಾಡ್ತಾರಂತೇಳಿ ಅಂತಂದ್ರೆ ನಿಮ್ದೊಂದು ಮಕ ಗಂಟು ಹಾಕೊಂಡಿರೋದಾರ ನೋಡ್ರಿ, ನಾನು ಮಕ ತೋರಿಸ್ಬೇಕಾಕತ್ತೆ ಹೆಂಗೈತಂತ.
ಯಾಕೆ ಯಾಕ ಗಂಡನು ಮರ್ಯಾದೆ ಕಮ್ಮಿ ಆಗೈತನ ನನಗ ವಾಜ್ ಮಾಡಕತಿ?
ನನಗೆ ಯಾಕೆ ಮರ್ಯಾದೆ ಕಮ್ಮಿ ಆಕತಿ? ಹಾಂ, ನನಗೆ ಯಾಕೆ ಮರ್ಯಾದೆ ಕಮ್ಮಿ ಆಕತಿ? ನಿಮ್ಮ ಅವ್ವ ಬಂದಾಗ ನಾನು ನೋಡಕತ್ತಾನೆ ಭಾಳ ಹಾರಾಡಕತಿ ಅಲ್ಲ. ಎಷ್ಟಂತ ತಡ್ಕೊಲ್ಲ ನಾನು, ಎಷ್ಟಂತ ತಡ್ಕೊಲಿ? ನಿಮ್ಮ ಅವ್ವ ಏನು ಮಾಡಿ ಗೊತ್ತೈತನ? ನಮ್ಮಪ್ಪ ಉಣ್ಣಾಕ್ ಬಂದ್ರೆ ತಾಟ್ ಕಿತ್ಕೊಂಡ್ಲಕ್ಕಿ ಆಕಿ ಹೆಣ್ಣಂತಾರನ ಯಾರ ಹೆಣ್ಣಂತಾರ ಆಕಿಗೆ?
ನಮ್ಮ ಅವನ ಬಗ್ಗೆ ಮಾತಾಡಿದನ್ ಕೊಟ್ಟೆ ಬಿಡ್ತೇನೆ.
<laughs> ಕೊಡಾಕ ನಾನೇನು ಹಂಗ ಸುಮ್ಮ ಕುಂತಿರ್ಲಿಲ್ಲ, ನಾನು ಕೈ ಹಿಡ್ಕೋತೇನೆ. ಇಷ್ಟ್ ದಿನ ಗಂಡ ಗಂಡ ಹೊಡಿತಾನ ಮಾಡ್ತಾನಂತೇಳಿ ನಾನು ಸುಮ್ಮನೆ ಇದ್ನಿ. ಇನ್ನು ಮುಂದೆ ನಾ ಯಾಕೆ ಸುಮ್ಮ ಇರ್ಲಿ? ನಾನು ಹೊಳ್ ನಿಂದಿರ್ತಾನೆ. ನಿಮ್ಮ ಅವ್ವ ಇಲ್ಲಿ ಏನು ಮಾಡಕ್ ಬಂದ್ಲು? ಅಲ್ಲಿ ಮನ್ಯಾಗ ದನ ಕರ ಮನಿ ಎಲ್ಲ ಬಿಟ್ಟು ನಿಮ್ಮ ಅವ್ವನ ಜೊತೆಲಿ ಇರಾಕಾಗುಲ್ಲ ಅಂತ ನಮ್ಮ ಅಪ್ಪ ಇಲ್ಲಿ ನಂಗೆ ಜಾಗ ಕೊಟ್ಟಾನ. ಹಾ, ಜಾಗ ಕೊಟ್ಟ ನಮ್ಗೆ ಮನಿ ಕಟ್ಟಾಕ ಎಟ್ಟೆಲ್ಲ ಇದು ಮಾಡ್ಯಾನ. ನಮ್ಮ ಅಪ್ಪ ಬಂದು ಒಂದ್ ತುತ್ತು ಕೂಳ್ ತಿನ್ನಾಕತ್ರ ನಿಮ್ಮ ಅವ್ವ ಇಲ್ಲದ ಮಾತಾಡಿಳು ಗೊತ್ತೈತನ? ತಾಟ್ ಕೈಯಾಗಿಂದ ಕಸ್ಕೊಂಡ್ಲು, ಅದು ನಿನ್ಗೆ ಗೊತ್ತೈತನ? ನಿಮ್ಮ ಮಗುನ ಮಾತು ಕೇಳಿ ನನ್ನ ಜೊತೆ ಜಗಳಕ್ಕೆ ಬಂದಿ? ಹಾ, ನಿಮ್ಮ ಅವ್ವನ ಮಾತು ಕೇಳಿ ನನ್ನ ಜೊತೆ ಜಗಳಕ್ಕೆ ಬರೋಷ್ಟು ಇದಾಗಿದೇನೆ ಅಂದ್ರೆ ಕಟ್ಕೊಂಡು ಯಾಕೆ ಬೇಕು ನಿಮ್ಗೆ? ಯಾಕೆ ಬೇಕು? ನಿಮ್ಮವ್ವ ಪ್ರೀತಿಯಿಂದ ನಡ್ಕೊಲಿ. ಹಾ, ನಾನು ಬೇಡ ಅನ್ನೋದಿಲ್ಲ. ಏನೋ ಒಂದು ನಾಲ್ಕು ಮಾತು ಹೇಳಿ ಬೈಲಿ ಹೊಡಿಲಿ ನಡಿತೈತಿ. ನಿನಗೆ ಹೇಳಿ ನಿನಗೆ ತಲೆ ಕೆಡಿಸಿ ನಿನ್ನ ಜೊತೆ ಇದನ್ನ ಮಾಡಿ ನನಗೆ ಜಗಳ ಹಚ್ತಾಳಲ್ಲ ನಿಮ್ಮವ್ವ ಹೆಂಗದ ಅಂತ.
ನನ್ನ ಕೈ ಹಿಡ್ಕೊಂಡು ಮಾತಾಡೋಷ್ಟು ಧೈರ್ಯ ಬಂತ ನಿನಗೆ? ತೆಗೆದು ಜಾಡಿಸಿ ಬ ಒದ್ನೆ ಅಂದ್ರೆ ಎಲ್ಲಿ ಹೋಗ್ತೀನಿ ನೋಡೀಗ.
ಒದ್ದ ಬಿಡ್ರಿ, ಒದ್ದ ಕೊಂದ ಬಿಡ್ರಿ ಈಗ. ನೀವು ಅಷ್ಟು ಧೈರ್ಯನೇ ಇದ್ರ ಒದ್ದ ನಾನು ಈ ಸದ್ಯ ಕೊಲ್ಲಬೇಕ ನೀವು. ಇಲ್ಲ ಅಂದ್ರೆ ನಾ ನಮ್ಮ ಅಪ್ಪನ ಮಗಳ, ನಾ ಇಲ್ಲಿಂದ ಹೋಗೋದ ಇಲ್ಲಿಗ. ನಾನು ಒಟ್ಟು ಒದ್ದು ಕೊಲ್ತಾರಲ್ಲ ಕೊಲ್ರಿ. ನಾನು ನೋಡಾಕತ್ತನ್ ತಲೆನೇ ಕೆಟ್ಟ ಹೋಗೈತಿ, ನನಗರ ರಗಡ ಆಗೈತಿ ಅಂತಾರ ಮಂದಿ. ಎಷ್ಟ್ ಅನ್ಸ್ತಾಳ ಎಷ್ಟ್ ಅನ್ಸ್ತಾಳ ಅಂತೇಳಿ ಮಂದಿ ಅದನ್ನ ಮಾಡಕತ್ತಾರ, ಅದನ್ನ ಕಮೆಂಟ್ ಹಾಕಾಕತ್ತಾರ. ಹಾ, ಇದು ನೋಡಿ ನನಗೆ ಬೋರ್ ಆತಂತ ಅನ್ನಕತ್ತಾರ. ನಾನೇನ್ ಮಾಡ್ಲಿ ನಾನೇನ್ ಮಾಡ್ಲಿ? ಇಷ್ಟು ದಿನ ಅನ್ಸಿದ್ದು ಸಾಕಾಗೈತಿ ನನಗೆ, ಇನ್ನು ಮುಂದೆ ಅನ್ಸುದಿಲ್ಲ. ಇದ್ದದನ್ನ ಹೇಳ್ತಾನೆ.
ನೀ ಏನಾರ ಮಾತಾಡು, ಏನಾರ ಹೇಳು, ಅದು ನನಗೆ ಸಂಬಂಧ ಇಲ್ಲ. ನೀ ನಾಯಿಗತೆ ನಮ್ಮ ಅವ್ವನ ನೋಡ್ಕೊಂಡು ನಾಯಿಗತೆ ನಮ್ಮ ಮನ್ಯಾಗ ಬಿದ್ದಿರ್ಬೇಕು. ನಿಮ್ಮ ಅವ್ವನ ಮನೆಗೆ ಕಾಲು ಹಿಡ್ದಂಗಿಲ್ಲ, ನಿಮ್ಮ ಅಪ್ಪನ ನೋಡಕ್ಕೆ ನೀ ಹೋಗ್ದಂಗೆ, ನಿಮ್ಮ ಯಾವ ಯಾವ ತಮ್ಮ ತಂಗಿ ಅವು ಕುಲಕುಲ ಗೋತ್ರಕುಲ ಅವು ಇಲ್ಲಿ ನಮ್ಮ ಮನೆಗೆ ಬರ್ದಂಗೆ.
ಅವ್ಯಾಕ ಕುಲಕ್ಕೂ ಇಲ್ಲ ಗೋತ್ರಕ್ಕೂ ಇಲ್ಲ. ಏನ್ ನಮ್ಮ ಮನ್ಯಾಗ ಹುಟ್ಟಿಲ್ಲೋ, ಏನ್ ಬೇರೆ ಜಾತಿ ಹುಟ್ಟ್ಯಾವೋ, ಏನ್ ನಮ್ಮ ಕುಲದ್ದು ಅಲ್ಲೋ? ಹಾ, ಯಾರಲ್ಲ ಅವ್ರು, ನಮ್ಮ ಕಾಕನ ಮಕ್ಕಳವ್ರು, ನಮ್ಮ ಕಾಕ ಕಾಕಿ ಮಕ್ಕಳವ್ರು. ಹಾ, ಅವ್ರನ್ನ ನೀ ಬರ್ಬೇಡ ಅನ್ನಕ್ ನೀ ಯಾವ ನೀ ಯಾವ ಅಂತೇನಿ?
ನನ್ನ ಯಾವಂತೇನ? ಸುಮ್ಮ ಇದ್ದಿದ್ದಂಗೆ ಸುಮ್ಮ ಇದ್ದಿದ್ದಂಗೆ.
ಕಾಲು ಒದೆ ಕಾಲ, ಕೈ ಕಾಲು ಹಿಡ್ದು ಈಗ ನಾನೇ ಎತ್ತೀನಂದ್ರ ನೀ ಎಲ್ಲಿಂದ ಬೀಳ್ತಿ ಈಗ? ಎಲ್ಲಿಂದ ಬೀಳ್ತಿ ಹೇಳ? ಏನಂತ ತಿಳ್ಕೊಂಬಿಟ್ಟಿದ್ಯಾ? ಹಾ, ನಿನಗೆ ಇಷ್ಟ ಬಂದಾಗ ಬರ್ತಿ, ನಿನ್ನ ಇಷ್ಟ ಬಂದಾಗ ಹೊಕ್ಕಿ, ಅಲ್ಲಿ ಕೆಲ್ಸಕ್ಕೆ ಹೊಂಟಿದಿ ಯಾವಕ್ಕಿ ಜೊತೆ ಆಕೆ ಬಾಪ್ ಕಟ್ಟಾಕಿ ಬಾಪ್ ಕಟ್ ಅಂತಕಿ ಮೊಸಡಿಗೆ ಮದ್ದರ್ಲಿ. ಹಾ, ಆಕಿ ಜೊತೆ ಕುಲು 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 ಮಾಡತಿ. ನಿನ್ನ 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 ಮೊಸಡಿಗೆ ನಾ ಸಿಕ್ಕಿರೋದೇ ಹೆಚ್ಚ. ಮತ್ತೀಗ ಅಕ್ಕಿ ಜೋಡಿ ಮತ್ತೆ ಅಕ್ಕಿ ಜೋಡಿ ಇದು ಮಾಡಕತ್ತೇನ? ಇದ ಕಡೆ ನೋಡ, ಹಿಂಗ ಮಾಡಕತ್ತೆ ಅಂದ್ರೆ ಇದನ್ನ ಮನಿ ನನ್ನ ಹೆಸರಿಗೆ ಐತಿ. ನಮ್ಮ ಅಪ್ಪನ ಮನ್ಯಾಗ ನಾ ಉಳಿದು ಬಿಡ್ತಾನೆ ತಗೊಂಡ. ಆಮೇಲೆ ನೀನ್ ನಿನ್ನೆಗುಂಟು ನಾ ಉಂಟು. ಏನ್ ನಿನ್ನ ಮದುವೆ ಖರ್ಚಲ್ಲ ಎಟ್ಟಾಗೈತಿ ಎಟ್ಟಾಗೈತಿ ಹೇಳಿ ಈ ಮನೆ ಮಾರ ನನ್ನ ಕೊಡ್ತಾನೆ. ಉಳ್ದದ ರೊಕ್ಕ ನನ್ನ ಹೆಸರಲ್ಲೇ ಇಟ್ಕೋತಾನೆ. ಆತು ಕೊಡ್ತಾನೆ, ಉಳ್ದದ ರೊಕ್ಕ ನನ್ನ ಹೆಸರಲ್ಲೇ ಇಟ್ಕೋತಾನೆ.
ಕಾಲು ಬಿಡಲೆ ಸುಮ್ಮನೆ ಒದ್ರ ಒದ್ದು ನೋಡು, ಸುಮ್ಮ ಹಿಡ್ಕೊಂಡು ಅಂತ ಕೈ ಬಿಟ್ಟನ. ಗಂಡಸ್ರಂಗೆ ನೀ ಹಾಸ್ಕೋತೇನ? ಹಾಸ್ಕೋತೇನ ಒಂದು ಹೆಣ್ಣಾಗೆ? ಎಟ್ಟು ಆದರೂ ಒಂದು ಹೆಣ್ಣು ನೀ. ಏನು ಹೇಳು? ಒಂದು ಹೆಣ್ಣು.
ಅಯ್ಯೋ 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 ಅಯ್ಯೋ, ಊರು ಬೋಸಡ ಅಂತಂದು ನನ್ನ ಮಗನ ಕಾಲ ನನ್ನ ಮಗನ ಕೈ ಹಿಡ್ಕೊಳ್ಳೋಷ್ಟು ಧೈರ್ಯ ಬಂತೇನೆ ನಿನಗ? ನನ್ನ ಮಗನ ಹೊಡಿಯೋಷ್ಟು ಧೈರ್ಯ ಬಂತನ್ಲಿ ನಿನಗ? ಹಾ, ಗಂಡನ ಮೇಲೆ ಯಾ ಹೆಣ್ಣು ಇನ್ನೂ ಸಲ ಆದ್ರೂ ಹೊಡೆದದ್ದ ಇದಿಲ್ಲ, ಗಂಡನ ಕೈ ಹಿಡ್ಕೊಂಡದ್ದು ಇದಿಲ್ಲ. ಹಾ, ಈಗ ನೀ ನೋಡ್ರೆ ಗಂಡನ ಕೈ ಹಿಡ್ಕೊಂಡು ಅವ್ನ ಕಾಲು ಹಿಡ್ಕೊಂಡೇನ? ಯಾಕೆ ಹಿಡ್ಕೊಬಾರ್ದ್ರಿ? ಹಾ, ಗಂಡ ಹೊಡ್ಯಾಕ್ ಬಂದ್ರೆ ಹೊಡಿಸ್ಕೋಬೇಕು, ಅತ್ತಿ ಏನಾದ್ರು ಅನಿಸ್ಕೋಬೇಕು. ಏನಂತ ತಿಳ್ಕೊಂಬಿಟ್ಟಾರ ನಾನು? ಎಷ್ಟು ದಿನ ನೋಡಿದ್ದನ ಶಾರದಾನ ಬೇರೆ, ಇನ್ನು ಮುಂದೆ ನೋಡೋ ಶಾರದಾನ ಬೇರೆ. ಏನಂತೀರಿ? ಹಾ, ಏನ ಏನ ಭಾಳ ಆವಾಜ್ ಮಾಡಕತ್ತಿ ಯಾಕ? ಬಿದ್ದಿಲ್ಲ ಒದಿಕೆನ ಮಲಪ? ಒದ್ರ ಒದಿ ಹೋಗಿ ಬೀಳಲಿ. ಅಯ್ಯೋ ಅಯ್ಯೋ ಅಯ್ಯೋ, ಈ ಬೋಸಡಿಗೆ ಎಲ್ಲಿಂದ ಇದು ಬಂದೈತಿ? ಎಲ್ಲಿಂದ ಇದು ಬಂದೈತಿ? ನನ್ನ ಮಗನ ಅಯ್ಯೋ ತಿರುವ್ಯಾಡ್ ಹೋಗದ್ಲ.
ನನ್ನ ಮಗನ ತಿರುಬೇಡ ಹೋಗದ್ಲಲ್ಲ ಈಕಿ, ಎಲ್ಲಿಂದ ಈಕಿ ಈಟ ಇದು ಬಂದೈತಿ ದಿಮಾಕು? ಅಯ್ಯೋ, ನನ್ನ ಮಗನ ಏನು ಕೊಲ್ತಾ ಈಕಿ? ಕೊಲ್ಲೋದಲ್ಲ, ಜಾಸ್ತಿ ಮಾತಾಡ್ರೆ ತಲೆ ಕೆಳಗ್ ಮಾಡಿ ಕಾಲ ಮೇಲೆ ಮಾಡ್ತಾನೆ. ಇನ್ನು ಮುಂದೆ ನಾ ಹೇಳ್ದಂಗೆ ಕೇಳ್ಕೊಂತ ಬಿದ್ದಿರ್ಬೇಕು ಈ ಮನ್ಯಾಗ, ನಂದ ನಡಿಬೇಕಿನ್ನು ಮುಂದೆ, ನಾ ಹೇಳ್ದಂಗ ನಡಿಬೇಕಷ್ಟೇ ಹೇಳ್ತಾನ. ನೀವಾಗ್ಲಿ ಇವಾಗ್ಲಿ ನನ್ನ ಮಾತ ಕೇಳ್ಬೇಕ, ಇಲ್ಲಂದ್ರಿ ಇದೇ ರೀತಿ ತಿರುಗಿ ಮುರುಗಿ ಮಾಡ್ತಾನೆ. ಗಂಡನಕ್ಕಿಂತ ಶಕ್ತಿ ನನಗ ಐತಿ ಏನ? ಇನ್ನು ಮುಂದೆ ನೀವು ಹೇಳಿದಂಗೆಲ್ಲ ಕೇಳಕ್ಕೆಲ್ಲ. ಇಡೀ ದಿನ ಅಂಜ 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 ಬಾಳೆ ಮಾಡಿದಾನೆ. ಯಾ ಸಾಕು ಅಂಜಿದ್ದೀನಿ ನಾನು. ನಂದು ತೋರಿಸ್ತಲ್ಲ, ನಂದು ನೋಡ್ರಿ ಶಾರದಾ ನಿನ್ನೊಂದು ಮುಖ ಹೆಂಗಿರ್ತದಂತೇಳಿ.
ಬಿಡಲೇ ಜಾಡಿಸಿ ಒದ್ರ ಒದ್ನಿ ಅಂದ್ರೆ ನಾನು ಇರ್ಲಿ ಅಂತ ಸುಮ್ಮನಾಗೇನಿ. ಮನಿ ನಿಮ್ಮಪ್ಪ ಜಾಗ ಕೊಟ್ಟಾನಂತೇಳಿ ಒಂದ ಒತ್ತ ಒದ್ನಿ ಅಂದ್ರೆ ಮೂವತ್ತೆರಡು ಹಲ್ಲು ಉದುರ್ತಾವ ಈಗ. ಏನಂತ ತಿಳ್ಕೊಂಬಿಟ್ಟಿದಿ? ಕೈ ಬಿಡ, ಕೈ ನೋಸಾಕತ್ತತಿಲಿ.
ಅದೇನಂತಾರಲ್ಲ, ಕೈಲಾಗದವರು ಮೈಯೆಲ್ಲ ಪರ್ಚ್ಕೊಂಡ್ರಂತ. ಕೈಲಾಗದಿದ್ರು ನಿಮ್ಮವ್ ಬಾಯಿಲೆ ಲಡಾಯಿ ಮಾಡ್ತಾಳ, ನೀವು ಕೈ ಕಾಲೇ ಲಡಾಯಿ ಮಾಡೋರು. ಅಲ್ಲ, ನಮ್ಮ ಶಕ್ತಿ ತೋರ್ಸಿರ್ ನಿಮ್ಮ ಮುಂದೆ, ನಮ್ಮ ಮುಂದೆ ನಿಮ್ದು ಏನೂ ಆಟ ನಡೆಯಲ್ಲ. ಏನು ಇದು ನೆನಪಿರ್ಲಿ, ನಮ್ಮ ಶಕ್ತಿ ತೋರ್ಸಕ್ಕಿಂತ ಪೈಲ ನಿಮ್ದೆಲ್ಲ ಆಟ ನಡಿತೈತಿ. ನಮ್ಮ ಶಕ್ತಿ ತೋರ್ಸಿದ ಮೇಲೆ ನಿಮ್ದು ಏನೇನು ಆಟ ನಡೆಯಲ್ಲ. ಹಾ, ನಾವು ಅಲ್ಲ ಹಾಗೆಲ್ಲ ತೋರ್ಸ್ಕೊಂತ ಹೋಗಲ್ಲ. ನಾನು ಹಿಂಗೆ ನಾನು ಹಂಗಂತ ತೋರ್ಸಲ್ಲ. ನಿಮ್ಮಂಗ ಆವಾಜ್ ಮಾಡಿ ನಂದು ಯಾವಾಗ ಪ್ರದಕ್ಷಿಣೆ ಕೆಡಬೇಕಲ್ಲ ಆವಾಗ ಒಮ್ಮೆ ಇಡ್ತೇನೆ. ಇಟ್ಟಾಗ ಹಾಕತ್ತೋಣಿ ಹಿಂಗೆ ಬಗನಿಗೆ ಊಟ ಏನು ತಿಳ್ಕೊಂಡಿರ್ಬೇಕು. ಗಂಡ ಅಂತ ನೋಡಿದ್ರ ಅತ್ತೆ ಅಂತ ನೋಡಿದಲ್ಲ. ಇದೀಗ ಗಂಡಗೆ ಹಾಕಿದ ವರ್ಷಿ ಅತ್ತಿಗೆ ಹಾಕತಿ. ಇನ್ನು ಮುಂದೆ ನನ್ನ ವಿಷಯಕ್ಕೆ ಏನಾರ ಬಂದ್ರೆ ಈ ಕಾಲ ಕೈಯ ಬಿಡೋದಲ್ಲ, ಕಾಲ ಕೈಯ ಲಟ ಲಟ ಮ್ಯಾಲ ತೆಳಗ ಮುರಿದು ಮೂಲೆ ಹಾಕೊಂಡ್ರೆ ಊಟ ಹಾಕ್ತೇನೆ. ಬಿಡಲ್ಲೇ ನನ್ನ ಮಗನ, ಎಲ್ಲಾರ ಕೊಂದಿಟ್ಟಿ ನಿನ್ ಗಂಡವ ಅವಂಗ ಹಿಂಗ ಮಾಡಕತ್ತಿಯಲ್ಲೇ, ಕೈ ಬಿಡಲ್ಲೇ ನನ್ನ ಮಗನ. ಏನಾರ ಮಾಡ್ಕೊಂಡು ಹಾಳಾಗ ಹೋಗ್ರಿ. ನಾ ನಮ್ಮಪ್ಪ ನಮ್ಮವ್ವನ ಮನೆಗೆ ಹೋಗಕೇನ, ನಮ್ಮಪ್ಪ ನಮ್ಮವ್ವ ಇಲ್ಲಿ ಬರೋರ್ನ. ಅಟ್ ಏನಾರ ಇದ್ರೆ ನಿಮ್ಮ ಮಗನ ಕರ್ಕೊಂಡು ನಿಮ್ಮ ಮನೆಗೆ ನಡೆದು ಬಿಡ್ರಿ. ನಾ ನಮ್ಮ ಮನ್ಯಾಗ ಹೋಯ್ತಾನೆ. ಮದುವೆ ಖರ್ಚಲ್ಲ, ನಿಮ್ಮ ತಾಳಿ ಹರಿಯೋದಲ್ಲ, ಹರಿದು ಬಿಸ ಹಾಕ್ತಾ ಇರ್ತೀನಿ. ಹಂಗ ಮದುವೆ ಖರ್ಚು ಎಷ್ಟಾಗೈತಿ, ಈ ಮನೆ ಮಾರ್ತೇನೆ, ಮದುವೆ ಖರ್ಚು ಕೊಡ್ತೇನೆ.
ಏನು ಭಾಳ ಹಾರಾಡಕತ್ತಿ? ಹಾಂ, ಭಾಳ ಹಾರಾಡತ್ತಿಲ್ಲ. ಯಾವ ನಿಮ್ಮಪ್ಪ ಕಲ್ಸಿದನ? ಯಾವ ಕೆರೆ ಇಲ್ಲಿ ಓನ್ಯಾನಕ್ಕೆ ಬೋಸಡು ಕಲ್ಸೋಳು.
ಮೊದಲ ನೆಟ್ಟಕ ಮಾತಾಡಕ್ ಕಲ್ಕೋ. ಏನ ಬೋಸಡಿ ಗೀರ್ಸಿ ಅಂತ ಹೆಣ್ಣು ಮಕ್ಕಳಿಗೆ ಮೊದಲು ಮರ್ಯಾದೆ ಕೊಡ್ಬೇಕ. ನಿಮ್ಮ ಅಕ್ಕಂಗ್ಯಾರ ನೋಡೋಕಲ್ಲ, ಗಂಡನ ಮನೆ ಬಾಳೆ ಮಾಡಕತ್ತಾರ ಹೆಂಗಂತ. ಈ ಗಂಡನ ಮನೆ ಬಿಟ್ಬಿಟ್ಟು ಬರ್ದ್ಲಾರಂತ. <laughs> ನಿಮ್ ಶಾಂತ ಒಂದ್ ವಿಷಯ ಗೊತ್ತಾಯ್ತಾ ನಿನಗ? ಗೊತ್ತಾಯ್ತಾ ನಿಮ್ ಶಾಂತವನ್ ವಿಷಯ?
ಅಕ್ಕಿದು ಏನಾಕತಿ? ಅಕ್ಕಿದು ಏನಾಕತಿ?
ಆಕಿದೇನಕತಿ? ಅದೇನೋ ಗಂಡ ಹುಚ್ಚತ್ತು ಓಡ್ ಹೋದಂತ. ಈಕಿ ಹುಚ್ಚಿ ಹುಚ್ಚಂತನ ಮಾಡಿ ಮನೆ ಬಿಟ್ಟು ಓಡಿ ಬಂದಾಳ. ಅಲ್ಲಿ ನಿಮ್ಮ ಮನ್ಯಾಗ ಹೋಗಿ ಬಿದ್ದಾಳಂತ. ನನಗ ಹಂಗ ಸುದ್ದಿ ಬಾ ಅಂತ.
ಈಗೊಮ್ಮೆ ನಾಲ್ಕು ದಿನ ಗ ಬಿಟ್ಟ ಬಂದಿದ್ಲಂತ ಗಂಡನ ಮನಿ, ಗಂಡ ಹೊಡೆದ ಒದ್ ಹೊರಗಾಕಿದ್ದಂತ, ಓಣಿ ಹಿಡ್ದ ಹತ್ಕೊಂತ ಬಂದಿದ್ಲಂತ. ಹಾ ಹತ್ಕೊಂತ ಬಂದು ಮನ್ಯಾಗ ಕುಂತಿದ್ಲಂತ. ಏನ್ರ ಹೇಳ್ಯಾರನ ನಿಮಗ? ನಿಮ್ಮನ್ನೆಲ್ಲ ಲೆಕ್ಕಕ್ಕೆ ತಗೊಂಡಿಲ್ಲ. ನಿಮ್ಮ ಅಪ್ಪನ ಆಸ್ತಿ ಎಲ್ಲ ಅವರಿಬ್ಬರ ಹೆಸರಿಗೆ ಬರ್ದಾರು, ಅದಕ್ಕೂ ಲೆಕ್ಕಕ್ಕಿಲ್ಲದ ನೀವು. ಈಗ ಮಗಳು ಮನೆ ಮನೆ ಮಗಳು ಮನೆ ಗಂಡನ ಮನೆ ಬಡ್ದಾಡಿ ಹೊಡೆದಾಡಿ ಗಂಡ ಕತ್ ಹಿಡ್ದು ತುಡುಗು ಮಾಡಿದ್ದಂತ, ತುಡುಗು ಹಾ ತುಡುಗು ಮಾಡಿದ್ಲಂತ, ಒದ್ದು ಹೊರಗಾಕ್ಯಾನಂತ. ಅಲ್ಲ ಹಂಗೇನ ಮಾಡ್ಯಾನ ನನ್ನ? ನಿಮ್ಮ ಜೇಬ್ಗೇನ್ರ ಕೈ ಹಾಕಿ ತುಡುಗು ಮಾಡ್ಯಾನ? ಇಲ್ಲ. ಮತ್ತೇನ ನಿಮ್ಮದೆಲ್ಲ ಇದನ್ನ ದೋಚ್ಕೊಂಡು ಹೋಗಿ ನನ್ನ ತವ್ರ ಮನೆ ಕೊಟ್ಟನು? ಇಲ್ಲ. ಇದ್ದದ್ದು ಇಲ್ಲದ್ದು ನಮ್ಮ ತವ್ರ ಮನೆಯಾಗಿಂದ ಇಸ್ಕೊಂಡು ಬಸ್ಕೊಂಡು ಬಳದ ಮಾಡಿ ಇಲ್ಲಿ ಮಾರಿ ಹಾಕಿ ನಾನು ಜೀವನ ನಡ್ಸಾತೇನಿ. ನನಗ ಜಿಗದಾಡ್ತಾರಂದ್ರ ನಾ ಯಾಕೆ ತಡ್ಕೊಲಿ? ತಡ್ಕೊಳ್ಳೋ ಮಾತ ಇಲ್ಲ. ಈಗ ಹೇಳಾಕತ್ತನ್ ಕೇಳ, ಇದ್ದ ಕಡೆ ನನ್ನ ಉಸಾಬರಿಗೆ ಬಂದ್ರ ನಾ ಮಾತ್ರ ಸುಮ್ ಬಿಡುದಿಲ್ಲ, ಸುಮ್ಮ ಬಿಡುದಿಲ್ಲ ಇಲ್ಲ. ಇಷ್ಟು ದಿನ ನೋಡಿದ ಶಾರದಾನ ಬೇರೆ, ಇನ್ನು ಮುಂದೆ ನೋಡೋ ಶಾರದಾನ ಬೇರೆ. ಅಯ್ಯೋ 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 ಅಯ್ಯೋ, ನೋಡಿದೆನ ಮಲಪ್ಪ ಏನು ಮಾತಾಡಕತ್ತಾಳಕಿ? ಆಕೆ ಏನೋ ಆಗೈತ್ಲ ಆಕಿಗೆ, ಏನೋ ಆಗೈತಿ. ಅವ್ರ ಅಪ್ಪ ಏನೋ ಕಲ್ಸೇ ಬಿಟ್ಟಾನ ಆಕಿಗೆ, ಅದಕ್ಕೆ ಆಕಿಗೆ ಏನೋ ಆಗಿಬಿಡ್ತೈತಿ, ಆಗಬಾರ್ದು, ಅದಕ್ಕೆ ಹಂಗೆ ಮಾಡಕತ್ತಾಳ ಆಕಿ. ಅಲ್ಲ ನೋಡು, ನಿನಗ ನಿನಗ ಉಲ್ಟಾ ಮಾತಾಡಿಳು, ನಿನ್ನ ತಿರುವಾಡಿ ಹೋಗದ್ಲಲ್ಲ, ತೆರಿ ತೆಳಗ್ ಮಾಡಿ ಕಾಲ ಮೇಲೆ ಮಾಡಿಳು, ಇನ್ನು ಹೆಂಗೆ ಮುಂದೆ ಜೀವನ ಅಂತೇನಿ, ಈಗ ಹಿಂಗೆ ಮಾಡಕತ್ತಾಳಕಿ.
ಮಾತಾಡ್ತಾಳೆ ಮಾತಾಡ್ತಾಳೆ ಮಾತಾಡಲಿ, ಏನೋ ಭಾಳ ಕಲಿಸಿರ್ಬೇಕು, ಯಾವ ಕೆರ ತಲೆ ತುಂಬಿರಬೇಕು. ಅಲ್ಲ, ನೀನು ಆ ಶಾಂತವ್ ಬಂದದ್ದು ನನ್ನ ಮುಂದೆ ಯಾಕೆ ಕೇಳಿಲ್ಲ? ಹಾಂ, ಮನೆ ಮಗ ಅದನಿ, ಶಾಂತವ್ಗ ಅನ್ನ ಅದನಂತ ಒಂದಿಟ್ರ ಏನರ ವಿಷಯ ಬಿಟ್ಟೇನ ಬಿಟ್ಟಿಟ್ಟೇನ?
ಅಯ್ಯೋ ದೇವ್ರಿ, ಏನು ಮಾಡಲಿ ಇವೆಲ್ಲ ಕೇಳಕತ್ರ?
ಅಲ್ಲ, ಆಕಿ ಜಗಳ ಮಾಡ್ಕೊಂಡು ಓಣೆಲ್ಲ ಬಡ್ದಾಡ್ಕೊಂಡು ಹೊಡೆದಾಡ್ಕೊಂಡು ಮನೆ ಬಿಟ್ಟು ಬಂದಾಳಂತ. ಒಂದು ವಿಷ ಮನೆ ಮಗ ಅಂತ ನನ್ನ ಮುಂದೆ ಬಾಯಿ ಬಿಟ್ಟಿಲ್ಲ ನೀ ಇಲ್ಲೇ ತಾಯಿಯಾಗಿ. ಹಾಂ, ಒಂದು ವಿಷಯ ಏದಿನ ಮೊನ್ನೆ ಯಾಕೆ ಬಂದೆ ಅಲ್ಲಿ ಕಲಾವತಿ, ಆಕಿದೇನಾತಂತ, ಆಕೆ ಏನಂದ್ಲಂತ, ಆಕೆ ಅದಕ್ಕೆ ಬಂದಿದ್ಲು ಇಲ್ಲಿ ಎಂಟತ್ತು ದಿನ ಇದ್ಲಲ್ಲ, ಆಕೇನು ಏನು ಮಾಡ್ಕೊಂಬಂದಿದ್ಲು, ಏನು ಹೋದ್ಲೋ ಇಲ್ಲೋ, ನೆಟ್ಟಗೆ ಗಂಡ ಮನೆ ಬಾಳೆ ಮಾಡ್ತಾಳೋ ಇಲ್ಲೋ? ಈಗ ಶಾಂತವ ನೆಟ್ಗೆ ಗಂಡ ಮನೆ ಬಾಳೆ ಬಾಳೆ ಮಾಡ್ತಾಳೋ ಇಲ್ಲೋ ಕೇಳಕ್ಕಿ. ಏನ ಹಿಂಗೆ ಮಾಡ್ಕೊತ ಹೋದ್ರೆ ಜೀವನ ಆಗೋದಿಲ್ಲ ನೋಡು. ನಾಳೆ ಮತ್ತೆ ಕರ್ಕೊಂಬಂದು ಇಲ್ಲಿ ನಮ್ಮ ಮನ್ಯಾಗದು ಇಟ್ಕೊಂಡ್ರೆ ನಾ ಮಾತ್ರ ನೋಡೋಕೆಲ್ಲ ನೋಡವಲ್ಲ. ಈಗ ಹೇಳ್ಬಿಡ್ತಾನ, ಇದನ್ನ ಮಾತ್ರ ತಲೆಯಾಗ ಇಟ್ಕೋಬೇಕು. ಹೆಂಗಿದ್ದು ಗಂಡ ಮನ್ಯಾಗ ಜೀವನ ಮಾಡ್ತಾ ಮಾಡ್ಬೇಕು.
ಯಪ್ಪ ಮಲ್ಲಪ್ಪ, ನೀನು ಮುಂದೆ ಹೇಳ್ಬೇಕನ್ನತ್ತಿದ್ದೆಪ್ಪ, ನಿನ್ನ ಹೆಂಡತಿ ಆ ಉರಿ ಬೆಂಕಿಗೆ ತುಪ್ಪ ಸುರಿಯತ್ತಾಳ ಆಕಿ. ನನಗೆ ನಿನಗೆ ಜಗಳ ಹಚ್ಚಿ ಇಡತ್ತಾಳು, ನೀ ಏನೋ ಆಕಿ ಜೋಡಿ ಅಟ್ ಬಾಯಿ ಮಾಡಿದಲ್ಲ, ಅದಕ್ಕೆ ಈಗ ನನಗೆ ನಿನಗೆ ಹಚ್ಚಿ ಇಡತ್ತಾಳಪ್ಪ ಮಲ್ಲಪ್ಪ. ನಾ ಹೇಳೋದ್ರ ಒಂದು ಇಟ್ಟು ಕೇಳು ನನ್ನ ಮಗನ ಇಲ್ಲಿ. ಆಕಿ ಯಾಕೆ ಇದು ಮಾಡಿದ್ಲು, ಯಾಕೆ ಬಂದಿಳು, ಏನಂತ ಎಲ್ಲ ಹೇಳ್ತೀನಿ, ನೀ ಕೇಳಪ್ಪ.
ಏನು ಹೇಳ ಮೊದಲು ನನಗೆ, ಊರು ಜನದಿಂದ ಈಕಿಗೆ ಗೊತ್ತಾಗೈತಿ, ಇಲ್ಲೇ ನಮ್ಮ ಮನೆ ಮಗ ಆಗಿ ನನಗೆ ಗೊತ್ತಾಗಿಲ್ಲ. ಹೆಂಗೇನು ಮತ್ತು ಮುಂದೆ ಜೀವನ ಹಿಂಗೆ ಮಾಡ್ಕೊತ ಹೋದ್ರೆ?
ಹಂಗೇನಾಗಿಲ್ಲಪ್ಪ. ಅದ ಅದು ಏನಾಗೈತೆ ಗೊತ್ತತನ, ಅವರು ಒಂದು ಹುಡುಗಿನ ಕೆಲ್ಸಕ್ಕೆ ಇಟ್ಕೊಂಡಾರ ಈಗ ಹೊಟ್ಟಿಲೆ ಉಳ್ಯಾನ. ಆ ಕೆಲ್ಸಕ್ಕೆ ಏನು ಉಟ್ಕೊಂಡಾರ ಅವ ಆಕೆ ನಮ್ಮ ಶಾಂತನ ಗಂಡ ಮೂವತ್ತು ಸಾವಿರ ರೂಪಾಯಿ ತೊಗೊಂಡು ಬಂದ ಪಲಂಗ್ ಮೇಲೆ ಇಟ್ಟಾನಂತೆ. ಪಲಂಗ್ ಮೇಲೆ ಏನು ಇಟ್ಟಾನಲ್ಲ ಅದು ಕೆಲಸದ ಹುಡುಗಿನ ಈಕಿ ಹೇಳಕ್ಕಾಗತ್ತು, ನಂಗೆ ನಡ ಹೊಡ್ಯಾತತಿ, ನೀನ ಹೋಗಿ ಮತ್ತು ಅದನ್ನು ಇದನ್ನ ಕರೆದು ಬಾ ಊಟಕ್ಕೆ ಅಂತ ಹೇಳಿದಾಳಂತೆ. ಅವ ಹೋಗಿ ಊಟಕ್ಕೆ ಕರಿಯೋದಕ್ಕೆ ಆಕೆ ಅಲ್ಲಿ ರೊಕ್ಕ ನೋಡಿದಾಳೆ, ಅವ್ನ ರೊಕ್ಕ ತೆಗೆದು ಮುಚ್ಚಿಟ್ಟಾಳ. ಇನ್ನು ಮುಚ್ಚಿಟ್ಟಿದ್ದು ಅದು ಈಗೂ ಗೊತ್ತಿಲ್ಲ, ಅವಂಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಆಮೇಲೆ ಹಿಂದಾಗಡೆ ಅದನ್ನ ಈಕಿ ಮೇಲೆ ಹಾಕ್ಬಿಟ್ಟಾಳ. ಈಕಿದ್ದಂತಕಿ ನಾ ತೊಗೊಂಡಿಲ್ಲ ಅಂತ ಈಕೆ ಅಂದಾಳು. ಹಿಂದಾಗಡೆ ಅದೆಲ್ಲ ಕುಡಿಸಿ ಇಲ್ಲ ನಾನು ತೊಗೊಂಡಿಲ್ಲ ಅಂತ ಆಕೆ ಅಂದಾಳು. ಈಗ ಶಾಂತ ಸಿಟ್ಟು ಬಂದು ಹೋಗಿ ಆಕೆ ಅರಿವಿ ಕಳೆದು ಆಕಿನ ಬಡ್ದು ಮನೆ ಬಿಟ್ಟು ಹೊರಗೆ ಹಾಕ್ಯಾಳ. ಇದ ಸಿಟ್ಟು ಇಟ್ಕೊಂಡು ಅವರು ಇದನ್ನ ಏನದು ಮಾನ ಮರ್ಯಾದೆ ತೆಗೆದಂತೇಳಿ ಶಾಂತನ ಹೊರಗೆ ಹಾಕ್ಯಾರ.
ಅಲ್ಲ ಬೇ, ಶಾಂತ ಮಾಡಿದ್ದ ಮತ್ತು ಚಲೋನ ಅಲ್ಲಲ್ಲ? ಹಾಂ, ಆಕೆ ಮನೆ ಕೆಲಸಕ್ಕೆ ಆಕೆ ತುಡುಗು ಮಾಡಿದಾಳ ಅಂದಮೇಲೆ ಅದನ್ನು ಆಕೆ ಮಾಡಿದ್ದು ಕರೆಕ್ಟನ ಐತಿ. ಅವ ಹೆಂಗೆ ಆಕಿನ ಮನೆ ಬಿಟ್ಟು ಹೊರಗೆ ಹಾಕಿದ? ಮತ್ತು ನೀ ಇದನ್ನ ಕೇಳಕ್ಕೆ ಹೋಗ್ಲಿಲ್ಲ? ನನ್ನ ಮುಂದೆ ಒಂದು ಮಾತು ಕೇಳಿದ್ದೆ ಅಂದ್ರೆ ಹೋಗಿ ಅವ್ನು ಜಾಡಿಸಿ ಬರ್ತೀನಿ, ಗೌಡಾಗಲಿ ಏನು ತೌಡಾಗಲಿ.
ಅದಕ್ಕನ ಯಪ್ಪ, ಅದಕ್ಕನ ನೀನು ಮುಂದೆ ಹೇಳಲಿಲ್ಲ. ನೀ ಭಾಳ ಸಿಟ್ನ್ಯಾವದಿ, ಸಿಡಕ ಐತಿ, ಮತ್ತು ನೀ ಏನರ ಹೇಳೋಣ ಏನರ ಮಾಡಿ ಎಲ್ಲಿ ಅವ್ರ ಜೀವನ ಹಾಳಾಗೋದು ಬೇಡ. ಹೆಂಗೋ ನಾನಾ ಸುಮ್ಮ ಹೊಂದಾಣಿಕೆ ಮಾಡೋಣ ಅಂಥೇಳಿ ಒಂದು ಎರಡು ದಿನ ಇಟ್ಕೊನಿ, ಎರಡು ದಿನ ನಾವು ತಣ್ಣಗಾಗನಂದ್ರೆ ನಾನು ಹೋದ್ರೆ ಇವೆಲ್ಲ ದೊಡ್ಡ ಅಕ್ಕ ಅಂತ ಈಕಿನ ಒಬ್ಬಾಕಿನ ಕಳಿಸ್ಕೊಟ್ಟೇನಿ. ನೋಡುನು ಏನಾಗೈತೆ, ಏನು ಜೀವನ ಹೆಂಗೆ ಅದಾಳ ಈಗ ಏನು ಗೊತ್ತಿಲ್ಲ ನಮಗೂ. ನೋಡಿ ಫೋನ್ ಹಚ್ಚಿ ನಾ ಮಾತಾಡ್ತೇನೆ, ನೀ ಏನು ಚಿಂತೆ ಮಾಡಬೇಡಪ್ಪ, ಸಿಟ್ಟದು ಮಾಡ್ಕೋಬೇಡ ಹೇಳಿಲ್ಲಂತೆ. ನೀ ಸಿಟ್ಟಕ್ಕಿದ್ದದಕ್ಕೆ ಹೇಳಿಲ್ಲಟ್ಟನ, ಬೇರೆ ಎದಕ್ಕೂ ಅಲ್ಲ.
ನಾ ಸಿಟ್ಟಕ್ಕದನಂತ ನಾನು ಹುಚ್ಚುಳಿ ಮಗನ ಮಾಡ್ಕೊಂಬಿಟ್ಟೇನ? ಏನಾರು ತಿಳ್ಕೊ, ಒಟ್ಟಿನ ನಾ ಹುಚ್ಚುಳಿ ಮಗ. ನಾ ಸಿಟ್ಟಕ್ಕದನಲ್ಲ, ಹಾಂ, ನನಗೇನು ಹೇಳಬಾರ್ದು ಕೇಳಬಾರ್ದು, ಈ ಮನೆ ಲೆಕ್ಕಕ್ಕಿಲ್ಲ, ನಾ ಎದಕ್ಕೂ ಉಸಾಬರಿ ಇಲ್ಲ. ಯಾಕಂದ್ರೆ ಅವ್ರು ನನಗೆ ಸ್ವಂತ ತಂಗ್ಯಾರಲ್ಲ ಅಲ್ಲ, ಅದಕ್ಕೆ ಹಂಗೆ ಮಾಡತ್ತಿರ್ಬೇಕು.
ಇಲ್ಲಪ್ಪ, ಹಂಗೆ ಯಾಕೆ ತಿಳ್ಕೊತಿ? ನಿನಗೆ ಸ್ವಂತ ತಂಗ್ಯಾರ ಅವರ ಇಬ್ಬರ, ನೀನ ಅವ್ರಿಗೆ ಅಣ್ಣ. ಹಾಂ, ನನಗೂ ಮಗ ನೀನ ಅಲ್ಲ, ನೀನು ಯಾಕೆ ಹಂಗೆ ತಿಳ್ಕೊತಿಯಪ್ಪ? ತಿಳ್ಕೊಬೇಡ. ನಿನ್ನ ಹೆಂಡತಿ ಉರಿಯೋ ಬೆಂಕಿಗೆ ತುಪ್ಪ ಸುರಿದು ಹೋಗ್ಯಾಳ, ಅದನ್ನ ನೀ ತಿಳ್ಕೊಳಕ್ ಹೋಗಬೇಡ. ನನ್ನ ಮಗನ ಹೋಗಿ ನೀ ಕೆಲ್ಸಕ್ಕೆ ಹೋಗು. ಹಾಂ, ನೀ ಕೆಲ್ಸಕ್ಕೆ ಹೋಗು, ನಾ ಫೋನ್ ಹಚ್ಚಿ ಮಾತಾಡ್ತಾನೆ ಆಕಿ ಜೋಡಿ.
ಮಾತಾಡಿ ಏನಾಗೈತಿ ಏನಿಲ್ಲ ಅನ್ನೋದು ನನಗೆ ತಿಳಿಬೇಕು. ನನಗೆ ನೀ ಹೇಳ್ಬೇಕು ಸಂಜೆಗೆ ಬರೋಣ.
ಹ್ಞೂ ಹ್ಞೂ ಆತ ಮಗನ, ನೀ ಹೋಗಿ. ಶಾರಿ ಊರು ಶಾರಿ ಬ್ಯಾಗಿ ಹೆಚ್ಚು ಕಡಿಕ್ ನಿಂತಲ್ಲ ಮಾಡ್ತೇನೆ.